ಶ್ರೀರಾಮ ಸೇನೆ ಸಂಘಟನೆಯು ಗದಗ್ನ ಶ್ರೀ ತೋಟದಾರ್ಯ ಮಠದ ಜಾತ್ರೆಯ ಹಿನ್ನೆಲೆಯಲ್ಲಿ ಇಂದು ಬೆಳಗ್ಗೆ ಆರರಿಂದ ಸಂಜೆ ಆರು ಗಂಟೆಯವರೆಗೆ ಬಂದ್ಗೆ ಕರೆ ನೀಡಿದೆ. ಜಾತ್ರೆಯಲ್ಲಿ ಅನ್ಯ ರಾಜ್ಯಗಳ ಮುಸ್ಲಿಂ ವ್ಯಾಪಾರಿಗಳಿಗೆ ಅವಕಾಶ ನೀಡಲಾಗುತ್ತಿದ್ದು, ಇದರಿಂದ ಸ್ಥಳೀಯ ಬೀದಿ ಬದಿ ವ್ಯಾಪಾರಸ್ಥರಿಗೆ ನಷ್ಟವಾಗುತ್ತಿದೆ ಎಂಬುದನ್ನು ತಿಳುವಳಿಕೆಯಾಗಿ ಈ ಬಂದ್ಗೆ ಕಾರಣವೇನೆಂದು ಸಂಘಟನೆ ತಿಳಿಸಿದೆ. ಬಂದ್ಗೆ ಪ್ರತಿಕ್ರಿಯಿಸಿರುವ ಗದಗ್ ಎಸ್ಪಿ ಬಿಎಸ್ ನೇಮೇಗೌಡ, ಜಿಲ್ಲೆಯಲ್ಲಿ ಯಾವುದೇ ಬಂದ್ ನಡೆಯಲು ಅವಕಾಶವಿಲ್ಲ. ಒತ್ತಾಯಪೂರ್ವಕವಾಗಿ ಬಂದ್ಗೆ ಒತ್ತಡ ಹೂಡಿದರೆ ಕಠಿಣ ಕಾನೂನು ಕ್ರಮ ಕೈಗೊಳ್ಳಲಾಗುವುದು ಎಂದು ಸ್ಪಷ್ಟಪಡಿಸಿದ್ದಾರೆ. ಜನಜೀವನಕ್ಕೆ ಅಡ್ಡಿಯಿಲ್ಲದೆ ಎಲ್ಲಾ ಚಟುವಟಿಕೆಗಳು ಎಂದಿನಂತೆ ನಡೆಯಲಿವೆ ಎಂದು ಅವರು ಹೇಳಿದ್ದಾರೆ. ಕಾನೂನು ಮತ್ತು ಸುವ್ಯವಸ್ಥೆ ಕಾಪಾಡಲು ವ್ಯಾಪಕ ಬಂದೋಬಸ್ತ್ ಕೈಗೊಳ್ಳಲಾಗಿದೆ. ಎಸ್ಪಿ, ಎಎಸ್ಪಿ, ನಾಲ್ವರು ಡಿವೈಎಸ್ಪಿ ಹಾಗೂ ಹತ್ತು ಇನ್ಸ್ಪೆಕ್ಟರ್ಗಳ ನೇತೃತ್ವದಲ್ಲಿ ಎರಡು ಕೆಎಸ್ಆರ್ಪಿ ತುಕಡಿಗಳು, ಆರು ಡಿಆರ್ ಪಾರ್ಟಿಗಳೊಂದಿಗೆ ಇನ್ನೂರು ಪೊಲೀಸ್ ಸಿಬ್ಬಂದಿ ನಿಯೋಜನೆ ಮಾಡಲಾಗಿದೆ. ಜಾತ್ರೆಯ ಸಮಯದಲ್ಲಿ ಹೊರರಾಜ್ಯದ ಮತ್ತು ಇತರೆ ಧರ್ಮದ ವ್ಯಾಪಾರಿಗಳಿಗೆ ಅವಕಾಶ ನೀಡಿರುವುದನ್ನು ವಿರೋಧಿಸಿ ಶ್ರೀರಾಮ ಸೇನೆ ಸೇರಿದಂತೆ ಕೆಲವು ಹಿಂದೂ ಪರ ಸಂಘಟನೆಗಳು ಬಂದ್ಗೆ ಕರೆ ನೀಡಿವೆ.
ಏನ್ರ ಒಂದು ಪ್ಲ್ಯಾನ್ ಹೇಳ್ಬೇಕು ಸರ್.
ಏನ್ ಮಾಡಕ
ಮತ್ತೆ ಏನು ಮಾಡ್ತೀರಿ ಅಂದ್ರೆ ಏನ್ರ ಒಂದು ನಾಲ್ಕು ನಮ್ಮ ಊರಾಗ ಒಂದು ಇದು ಹಿಂದೆ ತಯಾರು ಮಾಡ್ಸ್ಯಾರ ಅಂತ ಅನ್ತಾರೆ ಸರ್. ಇದೆಲ್ಲ ಸುಮ್ಮನೆ ಕೂತ್ಕೊಂಡು ಏನು ಮಾಡ್ತಾರೆ? ಮನ್ಸರ ಎಲ್ಲ ಪೂಜೆ ಮಾಡಿ ಉಳ್ಳಾಯ ಸಂಡಾಸ ನೋಡ್ಕೊಂಡು.
ಈಗ ಲಾಸ್ಟ್ ಇಯರ್ ಹಂಗೆ, ಲಾಸ್ಟ್ ಲಾಸ್ಟ್ ಇಯರ್ ಹಂಗೆ ಆಗಿತ್ತು. ಈಗ ಸ್ವಲ್ಪ ಒಂದು ಲೆಕ್ಕಕ್ಕೆ ಮುಗೀತು. ಈ ಲೆವೆಲ್ ಬಂದಿರಲಿಲ್ಲ, ಸ್ವಲ್ಪ ಲೆಕ್ಕಕ್ಕೆ ಮುಗೀತಿತ್ತು. ಬೇರೆ ಬೇರೆ ಬಂದೋಬಸ್ತ್ ಇತ್ತಲ್ಲ ರೀ.
ಇರ್ಲಿ ಇಲ್ಲೇ ಇರಲಿ, ಸೆಂಟ್ರಲ್ ಬೇಡ. ಅವು ಬೇರೆ ಬರಂಗಿಲ್ಲ.
ಚಾ ಅಂಗಡಿ ಯಾವ್ದಾರು ತೆಗ್ದಾವಂತ ಚಾ ಅಂಗಡಿ ಸರ್. ಅಲ್ಲ, ನಮಗೆ ಯಾವ್ದಾರು ಅಂಗಡಿ ತೆಗ್ದಾರ.
ಎಲ್ಲ.
ಇದು ಗಾಣಿಗನಹಳ್ಳಿ ಕ್ರಾಸ್ ದಾಟಿನೇ ಪಂಚರ್ ಆಗ್ಬೇಕು.
ಏನಪ್ಪ.